ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಯಾರ್ಯಾರು ಎಚ್ಚರಿಕೆ ಅದ ಎಲ್ಲಾರು ಅನ್ರಿ, ಪುಣ್ಯ ಬರ್ತದ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಯಾವ ಹಿಂಸರಿ ಜರ ಹಿಂಸರಿ ನಟ ಯಾವ ಹಿಂಸರಿ ನೀ ಮುಂದಿನ ಜರ ಹಿಂಸರಿ.
ಓಂ ನಮಃ ಶಿವಾಯ. ಎಲ್ಲಾರು ಅನ್ರಿ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಶಿವಾಯ ನಮಃ ಓಂ.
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 ಆತ್ಮೇರೆ ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಕೆಲಸ ನಡೆದಿದೆ.
ಶಿವಾಯ ನಮಃ ಓಂ.
ಈಗ ಸಿರಿಸಲ್ ಬನ್ಯಪ್ಪ ಕೋಣ ಸಿರಸಗಿ ಸಾಕಿನ ಶಿವನಿಗೆ ಇವರು ಹನ್ನೊಂದು ವರ್ಷಗಳಿಂದ ಕಿರೀಟ ಪೂಜೆಗೆ ಹನ್ನೊಂದು ಸಾವಿರ ರೂಪಾಯಿ ಹದಿನೇಳು ವರ್ಷಗಳಿಂದ ಈಶ್ವರ ಮಹಾರಾಜ್ ಕಿ ಜೈ.
ಹದಿನೇಳು ವರ್ಷ ರೀ. ಸೋಮಲಿಂಗೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಅವತಾರ ಉದು ಸಿದ್ದೇಶ್ವರ ಮಹಾರಾಜ ಕಿ.
ಹದಿನೇಳು ವರ್ಷಗಳಿಂದ ಸತತವಾಗಿ ಹನ್ನೊಂದು ಸಾವಿರ ರೂಪಾಯಿ ಕಿರೀಟ ಪೂಜೆಗೆ ಕೊಡ್ತಾ ಇದ್ದಾರೆ. ಅಂತ ಗೌಡರಿಗೆ ನಮ್ಮ ಶ್ರೀಮಠದ ವತಿಯಿಂದ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹದಿನೇಳು ವರ್ಷ ಆಯ್ತು ಅವ್ರು ಬೇಡ್ಕೊಂಡಾರತ್ತ ಸೂರ್ಯ ಚಂದ್ರ ನೆಲಗಂಗೆ ಇರುವವರೆಗೆ ನಮ್ಮ ವಂಶ ಪರಂಪರೆ ಹಿಂಗ ನಮಗ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಹೌದು ಸಿದ್ಧ ಮಹಾರಾಜರು ಕೊಡಬೇಕು ಅಂತ ಹೇಳಿ ಬೇಡ್ಕೊಂತಿದ್ದಾರೆ.
ಓಂ ನಮಃ ಶಿವಾಯ.
ಅವರಿಗೆ ಧನ್ಯವಾದಗಳು ಸರ್, ಧನ್ಯವಾದಗಳು.
ಓಂ ನಮಃ ಶಿವಾಯ. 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 ಮಂಗಳಾರತಿ.
ಎತ್ತಿ ಬೆಳಗುವೆ ನಾರುತಿ ನಿಜ ಘನ ಮೂರ್ತಿಗೆ, ಎತ್ತಿ ಬೆಳಗುವೆ ನಾರುತಿ
ಹೌದು ಹೌದು. ಆ ನಿಜ ಘನ ಮೂರ್ತಿಗೆ ಎತ್ತಿ ಬೆಳಗುವೆ ಆರತಿ. ನಿಜ ಘನ ಮೂರ್ತಿಗೆ ಎತ್ತಿ ಬೆಳಗುವೆ ಆರತಿ.
ಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ.
ಮಾಯಾ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ. ಕಾಮ ಕೋರದ ಬೇರ ಕಾಮ ಕೋರದ ಬೇರ ಒಗದಿದೀನಿ ಕಿತ್ತಿ.
ಒಗದಿದೋನಿ ಕಿತ್ತಿ ಎತ್ತಿ
ಎತ್ತಿ ಬೆಳಗುವೆ ಆರುತಿ ನಿಜ ಘನ ಮೂರ್ತಿಗೆ ಎತ್ತಿ ಬೆಳಗುವೆ ಆರುತಿ.
ಜಗನ ಮೂರ್ತಿಯೇ ಎತ್ತಿ ಬೆಳಗುವೆ ನಾರತಿ.
ನಿಜ ಘನ ಮೂರ್ತಿಗೆ ಎತ್ತಿ ಬೆಳಗುವೆ ಆರತಿ. ನಿಜ ಘನ ಮೂರ್ತಿಗೆ ಎತ್ತಿ ಬೆಳಗುವೆ ಆರತಿ.
ಅಮಸಿತಗಾಗಿದಿ ಸಾರಥಿ ಕೈಲಾಸ ಬಿಟ್ಟು ಬಂದೋ ಶಿಷ್ಯನ ಬೆನ್ನತ್ತಿ.
ಅಮಸಿತಗಾಗಿದಿ ಸಾರಥಿ ಕೈಲಾಸ ಬಿಟ್ಟು ಬಂದ್ಯೋ ಶಿಷ್ಯನ ಬೆನ್ನತ್ತಿ. ಅಮಸಿತಗಾಗಿ
ಮುಂದಿನ ಹಂಗೆ
ತೀ ಕೈಲಾಸ ಬಿಟ್ಟು ಬಂದೋ ಶಿಷ್ಯನ ಬೆನ್ನತ್ತಿ.
ಪಂಚತತ್ವದ ಪರತಿ ತಿಡಿ ಮಾಡುವ ಬತ್ತಿ.
ಪಂಚತತ್ವದ ಪರ್ತಿ ತಿಡಿ ಮಾಡುವೆ ಭಕ್ತಿ.
ತಿಡಿ
ಸದ್ಭಕ್ತಿ ಎಣ್ಣೆ ಹಾಕಿ ಸದ್ಭಕ್ತಿ ಎಣ್ಣೆ ಹಾಕಿ ಬೆಳಗುವೆನೋ ಪರಂ ಜ್ಯೋತಿ. ಯತಿ ಬೆ
ಎತ್ತಿ ಬೆಳಗುವೆ ನಾರತಿ ನಿಜಗನ ಮೂರ್ತಿಗೆ ಎತ್ತಿ ಬೆಳಗುವೆ ನಾರತಿ.
ಗುರವಿಗೆ ಶಿರಬಾಗಿ ಶರಣಾರ್ಥಿ ನಿಮದಂತ ಶಕ್ತಿ ಭಕ್ತರ ಹೃದಯೋಳು ಹೋಗಿ ಕುಂತಿ.
ಮಕ್ಕಳ ಪುರುದಾಗ ಮೂರ್ತಿ ಜಗ ಜಗ ಹೊಳಿತಿ ನಂಬಿದವರಿಗೆ ಹಿಡದತ್ತಿ.
ಜಗ ಜಗ ಹೊಳಿತಿ ಹಿಡದತ್ತಿ.
ಹದಿನೆಂಟ ಕುಲಕ್ಕೆಲ್ಲಾಗಿದೆ ಅಧಿಪತಿ.
ಹದಿನೆಂಟ ಕುಲಕ್ಕೆಲ್ಲ
ಆಗಿದಿ ಅಧಿಪತಿ.
ಅಧಿಪತಿ.
ಹರಿಹರಗಳಿಗೆಲ್ಲ ಹರಿಹರಗಳಿಗೆಲ್ಲ ನಿಲ್ ನಿಲ್ದೆ ಸದ್ಗತಿ. ಯತಿ ಬೆಳಗುವೆ ನಾರುತಿ.
ಎತ್ತಿ ಬೆಳಗುವೆ ನಾರತಿ ನಿಜಗನ ಮೂರ್ತಿಗೆ ಎತ್ತಿ ಬೆಳಗುವೆ ನಾರತಿ.
ಮುಮ್ಮೆಟ್ಟ ಗುಡದೊಳೋ ನಿಮ್ಮ ವಸ್ತಿ ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿರಿ ಜಾಗೃತಿ.
ಆ ಮುಮ್ಮೆಟ ಗುಡದೋಳು ನಿಮ್ಮಸ್ತಿ ಸರ್ವ ಭಕ್ತರಿಗೆ ಮದಗೊಂಡ ನೀನೇ ಮಾಡಿದಿ ಜಾಗೃತಿ.
ಆ ಗುಡದೊಳು ನಿಮ್
ನಂದು ನಂದು ಅನ್ನೋದೆಲ್ಲ ಬಿಡಿಸಿದೆ ನಮ್ಮ ಭ್ರಾಂತಿ.
ನಂದು ನಂದು ಅನ್ನೋದೆಲ್ಲ ಬಿಡಿಸಿದಿ ಎನ್ನ ಭ್ರಾಂತಿ.
ಜನನ ಮರಣ ನೀಗಿಸಿ, ಜನನ ಮರಣ ನೀಗಿಸಿ ತೋರಿದೋ ನಿಜ ಎತ್ತಿ
ರೀದೋ ನಿಜ ಶಾಂತಿ ಎತ್ತಿ ಬೆಳಗುವೆ ನಾರತಿ.
ನಿಜ ಘನ ಮೂರ್ತಿ ಎತ್ತಿ ಬೆಳಗುವೆ ಆರತಿ.
ನಿಜ ಘನ ಮೂರ್ತಿಯೇ ಎತ್ತಿ ಬೆಳಗುವೆ ನಾರತಿ.
ಏ ಮ್ಯಾಲ್ ತೋಬೇಕದು.
ಎತ್ತಿ ಬೆಳಗುವೆ ನಾರತಿ ನಿಜ ಘನ ಮೂರ್ತಿ ಎತ್ತಿ ಬೆಳಗುವೆ ನಾರತಿ.
ನಿಜ ಘನ ಮೂರ್ತಿ
ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಹಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಗುರುರ್ ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧ್ಯಾನ ಮೂಲ ಗುರುಮೂರ್ತಿ ಪೂಜ್ಯ ಮೂಲ ಗುರುಪಾದಂ ಮಂತ್ರ ಮೂಲ ಗುರುರ್ವಾಕ್ಯ ಮುಕ್ತಿ ಗುರುಕೃಪಾ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವದೇವದ ಶಿವ ಹರ ಹರ ಮಹಾದೇವ. ಶ್ರೀಮ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಅವತಾರ ಉದು ಸಿದ್ದೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಜೈ. ಜೈ. ಈ ಜೈ. ಹರ ಹರ. ಮುತ್ತಿನ ಗದಿಗೆ ಮೇಲೆ ಮುತ್ಯ ಸಿದ್ಧ, ಶಿವನ ಶಾಯಿ ಮಾಡದಂತ ಸಿದ್ಧ, ಮಳಿಕೀಲ್ ಬೆಳೆದಂತ ಸಿದ್ಧ, ಬೆಳಿಕೀಲ್ ಬೆಳೆದಂತ ಸಿದ್ಧ, ಭಕ್ತ ಬಗ್ಗೆ ಬೆಳೆದಂತ ಸಿದ್ಧ, ನಾಡಗೌಡ ಸಿದ್ಧ, ಮಾಯಾದ ಮಗ ಮಾ ಸಿದ್ಧ, ತೇರವಳ ಮಂಗರಾಯ ಸಿದ್ಧ, ಕಣಿ ಮಲಕಾರ ಸಿದ್ಧ, ಬೈಲಿ ಬುತ್ತಾಳ ಸಿದ್ಧ, ಶಿವ ಭಕ್ತ ಹರರ.
ಹೇ
ಸಿದ್ಧರತ್ನ ಮಧುಗೊಂಡೇಶ್ವರ
ಸಿದ್ದೇಶ್ವರ ಮಹಾರಾಜ ಕಿ ಜೈ,
ಅವತಾರವನ್ನು ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಮಹಾರಾಜ ಕಿ ಜೈ,
ಸಕಲ ಸಾಧು ಸಂತ ಜೈ.
ಸಂತ ಮಹಾರಾಜ ಕಿ ಜೈ. ಶಿವ ಹರ ಹರ ಮಹಾದೇವ್.
ಶಿವರ ಮಹಾದೇವ್. ಧನ್ಯವಾದಗಳು ಸರ್.
ಕಾರ್ಯಕ್ರಮ ಮಾಡಿರ್ತಕ್ಕಂಥ ಸರ್ವ ಭಕ್ತರಿಗೆ ಏನು ತುಲಾಭಾರ ಬೆಂಗಳೂರದು ಮಾಡ್ಯಾರ ಭಕ್ತರು, ಅವರಿಗೆ ಔದೂಸಿದ ಅಪ್ಪಾಜಿಯವರು ತಮ್ಮ ಅಮೃತ ಹಸ್ತವನ್ನಿಟ್ಟು ಅವರ ಮನೆ ಮಕ್ಕಳ ಮೇಲೆ ಅವರ ಅಪ್ಪ ಹಸ್ತ ಇರಲೆಂದು ಭಾವಿಸುತ್ತೇವೆ.
ಹಾ, ಗೌರವಿಸಿ ಅವರಿಗೆ ಆಶೀರ್ವದಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು,
ಎಲ್ಲರೂ ಕುತ್ಕೊಳ್ಳಿ ಸರ್, ಬೆಂಗಳೂರು ಟೀಮ್ ಎಲ್ಲ ಕುತ್ಕೊಂಡ್ ಬಿಡಿ ಸರ್. ಇನ್ನು ಫೋಟೋ ಹೊಡೆದು ನೆಕ್ಸ್ಟ್ ದವ್ರಿಗೆ ನಾವು ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ.
ಅವ್ರ ಹೆಣ್ಮಕ್ಳು ರೀತಿ ನೋಡ್ರಿ, ತಲೆಗೆ ಮುತ್ತಿನ ಹಾರ ದಂಡಿ ಕಟ್ಟಿಕೊಂಡಾರ.
ಏ ಬಾಳ ಇದು ಇದು ಸಂಸ್ಕಾರ, ಇದು ಭಾರತೀಯ ಸಂಸ್ಕಾರ.
ಎಂತ ಸಂಸ್ಕಾರ ಇದು! ಹೌದು ಯಪ್ಪ.
ಎಲ್ಲ ಮುತ್ತೈದೆಯರು ಬಂದು ಕೈಯಲ್ಲಿ ಮುತ್ತಿನ ಆರತಿಯನ್ನು ಹಿಡ್ಕೊಂಡು ಅಪ್ಪಾಜಿಯವರನ್ನ ಭಕ್ತಿಪೂರ್ವಕವಾಗಿ ತುಲಾಭಾರ ಕಾರ್ಯಕ್ರಮ ಮಾಡೋದ್ರೊಂದಿಗೆ ಒಂದು ತೊಲಿ ಬಂಗಾರವನ್ನು ಹಾಕಿ ಅಪ್ಪಾಜಿಯವರನ್ನ
ಗೌರವಿಸ್ತಾ ಇದ್ದಾರೆ. ಇದು ಭಾರತೀಯ ಸಂಸ್ಕೃತಿ, ಪರಂಪರೆ, ನಡೆನುಡಿ, ಆಚಾರ ವಿಚಾರಗಳು ಎಲ್ಲಿದಾವತ್ತಿಗೆರ ಶ್ರೀಮಠದಲ್ಲಿ ನಡೆದಿವೆ.
ಹೌದು,
ಅಂತ ಶ್ರೀಮಠದಲ್ಲಿ ಬಂದ್ ಮಾಡಿರ್ತಕ್ಕಂಥ ಬೆಂಗಳೂರದ ಭಕ್ತಾದಿಗಳಿಗೆ ಧನ್ಯವಾದಗಳು ಸರ್. ಮುಂದಿನ ತಯಾರಿ ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿ ಬರಬೇಕು. ಸಾಕಿನ ಕಾನಟ್ಟಿ ಮುನ್ಯಾಳ್ ಇವರ
ಮುನ್ಯಾಳ ಮುನ್ಯಾಳ ಸಾಕಿನ ಮುನ್ಯಾಳ,
ಇವರ ಪರಿವಾರದ ವತಿಯಿಂದ
ಕಾನಟ್ಟಿ ಎಲ್ಲ ಮುನ್ಯಾಳ.
ಮುನ್ಯಾಳ ತುಲಾಭಾರ ಸೇವೆ ಜೊತೆಗೆ
ಯಾಕಂದ್ರೆ ಮಲ್ಲಪ್ಪ ಅದನ್ನ ತಮ್ಮ ಮುಂದೆ ಕೂತಾರ, ಅವರು ಸಹಿತ ಶ್ರೀಮಠದೊಳಗೆ ಸಾಕಷ್ಟು ದುಡ್ದವ್ರದಾರ.
ಹೌದೌದು
ಹಾ, ಮುಂದಿನ ಕಾರ್ಯಕ್ರಮ ಅನುವು ಮಾಡಿಕೊಡ್ಬೇಕು, ಸರ್ವ ಭಕ್ತರಲ್ಲಿ ವಿನಂತಿ ಮಾಡ್ಕೋತೀವಿ.
ಧನ್ಯವಾದಗಳು ಸರ್. ಎಲ್ಲರೂ ಈಗೇನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ ಪ್ರಥಮ ತುಲಾಭಾರದವರು ತಾವೆಲ್ಲರೂ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು, ತಾವು ಸೈಡ್ ಸೇರಿಬೇಕು.
ಇನ್ನು ತುಲಾಭಾರ ಕಾರ್ಯಕ್ರಮಗಳು ಬಹಳ ಇದ್ದಾವೆ, ನಿಮ್ಮೆಲ್ಲರಿಗೂ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ.
ನಮ್ಮ
ಆದಷ್ಟು ಬೇಗನೆ ಇದು ಕಾರ್ಯಕ್ರಮ ಕೂಡ ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಗಿನವರು ಬಂದಾರ, ಈಗಾಗಲೇ ಗಂಟಿ ಸರ್ ಹೇಳಿದ್ದಾರೆ.
ಓಕೆ ಸರ್, ದನಗರ ಪೂಜಾರಿ ಅವರು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡೋಣ ಸರ್. ಇವ್ರನ್ನ ಸರಿಸಿಬಿಡಿ ಸರ್, ಮುಗ್ದದ ಇವ್ರದ್ದು. ಓಕೆ ಸರ್, ನಮ್ಮ ದನಗರ ಪೂಜಾರಿ ಅವರು ನಿನ್ನಿದ್ರ ಫೋನ್ ಹಚ್ತಾ ಇದ್ರು, ಎಲ್ಲಾ ಸರಿಯಾಗಿ ಆಗ್ಬೇಕು ಪೂಜ್ಯರು ಹೇಳ್ಯಾರ ಅಂತ ಹೇಳಿ ಸಂಕಲ್ಪ ಮಾಡಿದ್ರಿ. ನೀವು ಹೇಳ್ದಂಗೆ ಎಲ್ಲಾ ನಡೆದೈತ್ರಿಪ್ಪ, ಎಲ್ಲಾ ನಡೆದೈತಿ ಪೂಜಾರಿ. ಧನ್ಯವಾದಗಳು ನಿಮಗೆ. ಓಕೆ
ಈ ಶ್ರೀಮಠದಲ್ಲಿ ಸರ್ ಇನ್ನೊಂದು ವಿಶೇಷ ಹೇಳ್ತೀನಿ,
ಹೇಳ್ರಲ್ಲ ಸರ್.
ಒಂದೇ ಊರವರು ಬಂದು ಸೇವೆ ಮಾಡ್ಲಿಕತ್ತಿಲ್ಲ ಇಲ್ಲಿ.
ಮೂಲೆ ಮೂಲೆಗಳಿಂದ ಬಂದಿದ್ದಾರೆ ಸರ್. ಜಾತಿಹೀನನ ಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿ ಅನಿ ಬೇಡ, ದೇವನೊಲಿದ ಆತನೇ ಜಾತ ಸರ್ವಜ್ಞ ಎಂಬ ಉಕ್ತಿಯಂತೆ ಎಲ್ಲಾ ಕುಲಕೋಟಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ಇಲ್ಲಿ ಬಂದಿದ್ದಾರೆ.
ಹೌದು, ಜಾತ ಸರ್ವಜ್ಞ ಅನ್ನುವಂತೆ. ಹೌದೌದು, ಸೇವೆ ಮಾಡಕತ್ತಾರ್ರಿ.
ಈಗ ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿಯವರು
ಮುಂದಿನ ತಯಾರು ಕಮಿಟಿ ಅವ್ರು ಸರಿಸ್ಬೇಕು ಎಲ್ಲರಿಗೆ ಸಮಾಧಾನದಿಂದ,
ತಮ್ಮ ಆಶೀರ್ವಾದ ಪಡೆದುಕೊಂಡು ಹೋಗ್ಲಿ ಒಂದ್ ಐದ್ ನಿಮಿಷ, ತಮ್ಮ ಐದ್ ನಿಮಿಷ ಪ್ರಯೋಗ ಕಾಲ್ ಬಿದ್ದು ಸರಿಲ್ಲ ಅವರೆಲ್ಲ.
ಸಮಾಧಾನದಿಂದ
ತಮ್ಮ ಒಂದ್ ಐದ್ ನಿಮಿಷ ಇಲ್ರಿ, ಐದ್ ನಿಮಿಷ ಯಾವ ಎಲ್ಲಾರು ಆಶೀರ್ವಾದ ಪಡೆದುಕೊಂಡು ಸರದ್ ಬಿಡ್ರಿ.
ಪ್ರೀತಿಯಿಂದ ಸರಿಸ್ಬೇಕು.
ಈಗ ನಮ್ಮ ಮಲ್ಲಪ್ಪನವರ ಎಲ್ಲಾ ಟೀಮ್ ಬರ್ತಾ ಇದೆ ಸರ್. ಅವರ ತಂದೆಯವರ ಕನಸ ಮಕ್ಕಳೆಲ್ಲ ನೆರವೇರಿಸಾಕ್ತಿದ್ದಾರೆ ಸರ್.
ಹೌದು, ಮುನ್ಯಾಳ ಗ್ರಾಮದವರು, ಮೂಡಲಗಿ ತಾಲೂಕು ಮುನ್ಯಾಳ ಗ್ರಾಮದ ಶ್ರೀ ಭಕ್ತರು ಈ ಮಠದ ಪರಂಪರೆಯನ್ನ ಉಳಿಸಿಕೊಂಡು ಬಂದಂತ ಪರ್ ಹೌದು
ಮುನ್ಯಾಳ ಗ್ರಾಮದ ತಂದೆಯವರ ಕನಸನ್ನ ಹಾಲಪ್ಪ ಹಾಲಸಿದ್ದ ಯಲ್ಲಪ್ಪ ಮತ್ತು ಮುತ್ತವ್ವ ಅವರು ದಯಮಾಡಿ ಆ ವೇದಿಕೆಗೆ ಬರ್ತಾ ಇದ್ದಾರೆ. ಬಸಪ್ಪನ ಮೊದಲು ಮಾಡಿಕೊಂಡು ಇವರೆಲ್ಲ ನಮ್ಮ ಮಲ್ಲಪ್ಪ ಅಜ್ಜಂದ ಒಂದು ಕನಸಿತ್ತು, ಅವನ್ ಬೇಡ್ಕೊಂಡಿದ್ದ ತನ್ ತಂದೆಯ ಕನಸನ್ನ ಮಕ್ಕಳು, ಹಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು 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 ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತೈತ್ರಿ.
ತಂದೆ ಕನಸನ್ನ ಮಕ್ಕಳು ನೆರವೇರಿಸ್ತಾ ಇದ್ದಾರೆ.
ಹೌದು,
ದಯಮಾಡಿ ಬರ್ರಿ ಸರ್ ಎಲ್ಲರೂ. ಏ ತಮ್ಮ ನೀನು ಬರ ಹತ್ರ ಬರ್ರಿ, ಬರ್ರಿ ಸರ್ ಬರ್ರಿ, ಮ್ಯಾಲ್ ಬಿಡಿ ಮ್ಯಾಲ್ ಬಿಡಿ.
ಮುಂದಿನ
ಭಾಳ ಭಕ್ತಿಪೂರ್ವಕವಾಗಿ ನೀವೆಲ್ಲ ಮುಮ್ಮೆಟ್ಟ ಗುಡ್ಡದ ಅಮೋಘ ಸಿದ್ಧ ಸಾಕ್ಷಾತ್
ಕಮಿಟಿ ಅವ್ರು ಆ ಕಡೆ ಬಾಜು ಭಾಳ ನಿಂತೀರಿ ಸರ್. ನಮ್ಮ ಕಮಿಟಿ ಅವರು ಆ ಕಡೆದವ್ರು ಕೂಡ್ಬೇಕು ತೆಳಗ.
ತಮ್ಮ ನಿಮ್ಮ ಮನ್ಯಾಗ ಮುನ್ಯಾಳದವ್ರ ಮನೆ ಮಂದಿ ಎಲ್ಲ ಬಂದಿರಿ. ನಿಮ್ಮ ಮನ್ಯಾಗ ಅಮೋಘ ಸಿದ್ಧ ಅಲ್ಲಿದಾನ, ಅಮೋಘ ಸಿದ್ಧ ನಿಮ್ಮ ಮನ್ಯಾಗ ಎಲ್ಲ ನೋಡ್ಕೊಳಕತ್ತಾನ ಉಸ್ತುವಾರಿ.
ಜಾತ್ರೆಗೆ ಬಂದಿರತಕ್ಕಂತ ಎಲ್ಲಾ ಭಕ್ತರಿಗೆ ಹೌದು ಹೌದು ನೋಡ್ರಿ ಸರ್,
ಧನ್ಯವಾದಗಳು ಸರ್, ತಮ್ಮೆಲ್ಲರಿಗೂ ಧನ್ಯವಾದಗಳು. ಈಗ ನೆಕ್ಸ್ಟ್ ನೆಕ್ಸ್ಟ್ ಬರ್ರಿ sir, Mallappa Yallappa Bagewadi team ready ಅದ ಸರ್.
ಕರೀಲ್ಲ
ದಯಮಾಡಿ ಅವರಿಗೆಲ್ಲ ಸನ್ಮಾನ ಮಾಡಿಬಿಡಿ ಸರ್. ಪೂಜ್ಯರೇ ಪೂಜ್ಯರು ಎಲ್ಲ ಸನ್ಮಾನ ಮಾಡಿಬಿಡಿ ಸರ್ ಅವ್ರಿಗೆ. ಓಕೆ, ಹೌದು, ಅವ್ರ ಟೀಮಿಗೆಲ್ಲ ಸನ್ಮಾನ ಮಾಡಿಬಿಡಿ ಸರ್. ನೆಕ್ಸ್ಟ್ ಮುಂದಿನ ಅವ್ರ ಅವಕಾಶ ಕೊಡೋಣ. ಈಗಾಗಲೇ ನಮ್ಮ ಅಮೋಘ ಸಿದ್ದೇಶ್ವರ ಡೊಯ್ನಿ ಗಾಯನ ಸಂಘ ಸಾಕಿನ ಸಂಕನಾಳದ ಗುರುನಿಂಗ್ ಮಾಸ್ತರ್ ಫಸ್ಟ್ ಬಂದು ದಿಮ್ ಹಾಕ್ತಾ ಇದ್ದಾರೆ. ದಯಮಾಡಿ ಅವ್ರ ಜೊತೆ ನಮ್ಮ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಅಫ್ಜಲ್ಪುರದ ಪುಂಡ್ಲಿಕನ ಬಂದಿದ್ದಾರೆ ಸರ್, ಸುಪ್ರಸಿದ್ಧಿಕ ಗಾಯಕರು.
ಅವ್ರ ಜೊತೆ ಅವ್ರ ಜೊತೆ ರೀ ವಾ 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 ಸುಪ್ರಸಿದ್ಧ ಗಾಯಕರ್ರಿ ನೋಡ್ರಿ. ಈಗ ಪ್ರತ್ಯಕ್ಷ ತಮ್ಮ ಮುಂದೆ ಬಂದ್ ನಿಂತಾರ ನೋಡ್ರಿ ಇವರು.
ಇವೆಲ್ಲ ಹೆಣ್ಣು ಹುಡುಗರು ನೋಡಿ. ಮೊದಲನೇದು ನಾಲ್ಕನ್ರಿ, ಆರು ನೋಡ್ರಿ, ನಾ ನಾಲ್ಕು ಹತ್ತೀನಿ.
ಹಾ
ಆರು ಮಂದಿ ಹೆಣ್ಣು ಮಕ್ಕಳ ಮ್ಯಾಲ ಮುತ್ತಿನಂತ ಮಗ ಬಂದದ ನೋಡ್ರಿ,
ಇಲ್ಲ ಹೌದು ಹೌದು, ಆರು ಮಂದಿ ಹೆಣ್ಣು ಮಕ್ಕಳು ತಡೆದಿಲ್ಲ ಸರ, ಇವು ಎರಡೇ ಎರಡೇ ಅದಾವ ಈಗ.
ತಡದಿಲ್ಲ. ಆರು ಮಂದಿ ಹೆಣ್ಣು ಮಕ್ಕಳೊಳಗೆ ನಾಲ್ಕು ಮಂದಿ ತೀರ್ಕೊಂಡಾರ.
ಹಾ ಹಾ
ನಾಲ್ಕು ಮಂದಿ ಒಳಗೆ ಎರಡು ಉಳಿದಾವ, ಒಂದು ಹೆಣ್ಣು ಒಂದು ಗಂಡು. ಇದು ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಅವಧೂತ ಸಿದ್ಧ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಆಶೀರ್ವಾದ ಸದಾ ನಿಮ್ಮ ಮನಿತನ ಮೇಲೆ ಐತಿ.
ಹೌದು
ನೀವು ಅಷ್ಟು ಪ್ರಾಮಾಣಿಕವಾಗಿ ದುಡಿತಾ ಇದ್ದೀರಿ. ನಿಮಗೆ ಭಗವಂತ ಅಮೋಘ ಸಿದ್ಧ ಬೇಡಿದ್ದನ್ನು ಕೊಡ್ತಕ್ಕಂಥ ತಾಕತ್ತ ಅಮೋಘ ಸಿದ್ಧನಲ್ಲಿ ಅದ.
ಬಂದು
ಧನ್ಯವಾದಗಳು ಸರ್. ನೆಕ್ಸ್ಟ್ ಸರ್ ಬನ್ನಿ ಸರ್, ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿ ಬರ್ರಿ ಸರ್. ಟೀಮ್ ಬರ್ರಿ ಸರ್, ಎಲ್ಲರೂ ಎಲ್ಲರೂ ಟೀಮ್ ಬನ್ನಿ ಸರ್. ಸರ್ ಟೀಮ್ ಬರ್ರಿ ಸರ್, ಟೀಮ್ ಬರ್ರಿ. ಓಕೆ, ಎಲ್ಲರೂ ನಿಂತ್ಕೊಡಿ. ಈ ಕಡೆ ಇಬ್ರು, ಆ ಕಡೆ ಇಬ್ರು. ತಮ್ಮ ಸರಿಯಾಗಿ ನಿಲ್ಸ್ರಿ. ನಿಮ್ಮ ಮಾಹಿತಿ ಇದ್ದವ್ರು ಪೂಜಾರಿ ಅವ್ರ ಈ ಕಡೆ ಇಬ್ರನ್ನ ಆ ಕಡೆ ಇಬ್ರನ್ನ ಫ್ಯಾಮಿಲಿ ಎಲ್ಲ ನಿಲ್ಸ್ರಿ ಮೊದಲ. ದಯಮಾಡಿ ಫ್ಯಾಮಿಲಿ ಎಲ್ಲ ನಿಲ್ಸ್ರಿ ಸರ್. ತಮ್ಮ ಈ ಕಡೆ ನಿಲ್ರಿ ಇಬ್ರು, ಉಳಿದವ್ರು ಈ ಕಡೆ ಹತ್ತು
ಕರ್ಕೊಂಡು ಬಂದು ಹನ್ನೊಂದು ಸಾವಿರ ರೂಪಾಯಿ ಅಪ್ಪನ ಪಾದಕ್ಕೆ ಇಡಲಿಕ್ಕೆ ಬಂದಾನ ಭಕ್ತ.
ಅವರಿಗೆ ನಾವು ಅವಕಾಶ ಮಾಡಿಕೊಡೋಣ.
ಅವರ ಮುಂದಿನ ಒಂದು ಕಾರ್ಯಕ್ರಮ ಹೂವಿನ ಹಾರ ಪೇಟ ಮಾಲೆ ತಗೊಂಡು ಹೇಳ್ಬೇಕು. ಈಗ ನೀವು ಹೋಗ್ಬೇಕು ಅಪ್ಪನ ಕಡೆ ಹಂಗೆ ಸನ್ನಿನೇ ಏನು ನೋಡ್ದ ಜನ ಸದ್ಭಕ್ತರಾಗಿರ್ತಕ್ಕಂಥವ್ರು. ಹೌದು ಸಿದ್ಧ ಅಪ್ಪನ ಪವಾಡ. ಸಂಸಾರ ಮಾಡ್ಬೇಕಾದ್ರೆ ಬಹಳ ತಿಳುವಳಿಕೆ ಬೇಕಾಗ್ತದ, ಹೌದಲ್ರಿ?
ತಿಳುವಳಿಕೆ ಬೇಕು, ಗುರುವಿನ ಆಶೀರ್ವಾದ ಇರಬೇಕು, ಹಿರಿಯರ ಮಾತು ಕೇಳಬೇಕು, ಅಂದ್ರ ಬಾಳ್ವೆ ಬಂಗಾರ ಆಗ್ತದ.
ಆಶೀರ್ವಾದ ಬೇಕು, ಗೆಲ್ಬೇಕು. ಮನ್ಯಾಗ ತಾಯಿ ತಂದಿ ಪ್ರೀತಿಯಿಂದ ನೋಡ್ಕೋಬೇಕು ನಾವು.
ಪ್ರೀತಿಯಿಂದ ನೋಡ್ಕೋಬೇಕು.
ಹಾ ಓಕೆ ಓಕೆ ಓಕೆ.
ಈಗ ನಮ್ಮ ರಾಠೋಡ್.